ನಾನು ನಿಮ್ ಜೊತೆನೆ ನೋಡ್ತಾ ಇರ್ತೀನಪ್ಪ. ನೀವೇ ಏನೇನೋ ವಾರಕ್ಕೊಂದು ಆಗ್ತಾ ಇರ್ತೀರಾ. ನಾನು ಆ ಸಿನಿಮಾ ಮಾಡ್ತಾ ಇದ್ದೀನಿ, ಈ ಸಿನಿಮಾ ಮಾಡ್ತಾ ಇದ್ದೀನಿ. ನಾನು ಹೇಳೋವರೆಗೂ ಸ್ವಲ್ಪ ತಾಳ್ಮೆಯಿಂದಿದ್ರೆ ನಿಮ್ಮೆಲ್ರಿಗೂ ಹೇಳ್ತೀನಿ. ನಾವ್ ಏನಕ್ಕೆ ಚೇಂಜ್ ಆಗಿ ವಿಷಯ ಇಲ್ಲಿ ಸುಮ್ಮನೆ ಏನ್ ಮಾತಾಡಕ್ ಸಿಗ್ಲಿ ನಿಮ್ಗೆ. ಬೇಗ ಬಿಟ್ಬಿಟ್ರೆ ನಾವು ಹೋಗಿ ಮನೇಲಿ ಸೆಲೆಬ್ರೇಷನ್ ಮಾಡ್ಕೋಬಹುದು.
ಸರ್ ಸರ್ ಹೆಂಗ್
ಶೂಟಿಂಗ್ ಅಲ್ಲಿ ಎಷ್ಟು ಬಿಸಿ ಇದೀನೋ ಅದಕ್ಕಿಂತ ಜಾಸ್ತಿ ಬಿಸಿ ಇದ್ದೀನಿ.
ಶೂಟಿಂಗ್ ಇದ್ದಾಗ ಶೂಟಿಂಗ್ ಶೆಡ್ಯೂಲ್ ಅದರಲ್ಲಿ ಸ್ವಲ್ಪ ಬಿಸಿ ಇರ್ತೀರ, ವರ್ಕೌಟ್ ಆ ಥರದ್ದು. ಸೊ KGF ಆದ ನಂತರ ಶೂಟಿಂಗ್ ಯಾವ್ದು ಇಲ್ಲ, ಸೊ ಬೇರೆ ಪ್ಲಾನಿಂಗ್ ಎಲ್ಲ ಇರ್ತಿರುತ್ತೆ. ಯಾವ ತರ ಬ್ಯಾಲೆನ್ಸ್ ಆಗ್ತಾ ಇದೆ, ಎಷ್ಟು ಮಿಕ್ಸ್ ಮಾಡ್ಕೊತೀರಿ ಒಂದು ಶೂಟಿಂಗ್ ಕ್ಯಾಮ್ರಾ ಎಲ್ಲ?
ಅಂದ್ರೆ ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಶೂಟಿಂಗ್ ಅಲ್ಲಿ ಎಷ್ಟು ಬಿಸಿ ಇದೀನೋ ಅದಕ್ಕಿಂತ ಜಾಸ್ತಿ ಬಿಸಿ ಇದ್ದೀನಿ. ಕೆಲಸ ಇದು ಬೇರೆ ತರ ನಡೀತಾ ಇದೆ. ಸೊ ಅದರಿಂದ ನನಗೇನು ಫ್ರೀಯಾಗಿ ಕೂತಿದ್ದೀನಿ ಅನ್ನೋದಂತೂ ಇಲ್ಲ. ಕೆಲಸ ಮಾಡಿ ಫ್ರೀ ಇದ್ರೆ ಮನೇಲಿ ಇರ್ತೀನಿ ಅಷ್ಟೇ, ಅಂದ್ರೆ ಫ್ಯಾಮಿಲಿ ಜೊತೆ ಇರ್ತೀನಿ.
ಸರ್ ಮೇಲ್ಕೋಟೆ
ಅದಕ್ಕೆ ಬೇಗ ಬಿಟ್ಬಿಟ್ರೆ ನಾವು ಹೋಗಿ ಮನೇಲಿ ಸೆಲೆಬ್ರೇಷನ್ ಮಾಡ್ಕೋಬಹುದು.
ಸರ್ ಹೆಂಗ್ ಗೊತ್ತಾ, ಮೇಲ್ಕೋಟೆದೊಂದು ಪುಳಿಯೋಗರೆ ಇನ್ಸಿಡೆಂಟ್ ಇನ್ನೂ ನಮ್ಮ ಮೈಂಡಲ್ಲಿ ಇದೆ. ಆ ಎಲೆಕ್ಷನ್ ಕ್ಯಾಂಪೇನ್ ಟೈಮಲ್ಲಿ ಅವ್ರು ಬೇಡ ಅಂದಿದ್ದಕ್ಕೆ ನೀವು ತಿಂದಿಲ್ಲ. ಈಗಲೂ ಅದೇ ತರ ಸ್ಟ್ರಿಕ್ಟ್ ಆಗಿರುತ್ತೆ ಅಥವಾ ಒಂದು ಚೀಟು ಗೀಟು ಆ ಥರ ನಡೆಯುತ್ತೆ?
ನಾನು ಯಾವುದೇ ವಿಷಯದಲ್ಲೂ ಚೀಟ್ ಮಾಡಲ್ಲ, ನೆನಪಿಟ್ಕೊಂಡು ಮಾಡ್ತೀವಿ ಅಂದ್ರೆ ಹೇಳ್ಬಿಟ್ಟೆ ಮಾಡ್ತೀವಿ.
ರಾಕಿ ರೋಲ್ಗೋಸ್ಕರ ನಿಮ್ಮ ಬಾಡಿನ ಡಿಸೈನ್ ಮಾಡ್ಕೊಂಡಿದ್ರಿ. ಸೊ ಆಗ ಟಾಕ್ಸಿಕ್ಗೋಸ್ಕರ ಬೇರೆ ತರ ಡಿಸೈನ್, ಅಂದ್ರೆ ಬೇರೆ ಟ್ರೈ ಮಾಡ್ತಿದ್ರೆ ಹೇಗೆ?
ಈಗ ಅದ್ರ ಬಗ್ಗೆ ಮಾತಾಡ, ಅಫ್ಕೋರ್ಸ್ ಆ ಪಾತ್ರಕ್ಕೆ ಏನ್ ತಕ್ಕಂಗಿರುತ್ತೆ ಅದ್ರ ತರ ಮಾಡ್ತಾ ಇರ್ತೀವಿ. ಅದ್ರದ್ದು ಏನ್ ಹೇಳೋದು ಇವಾಗ.
ಸ್ನೇಹಿತನಿಗೋಸ್ಕರ ಬಂದು ಜಿಮ್ ಇನಾಗ್ರೇಟ್ ಮಾಡ್ಕೊಂಡಿದ್ದೀರಿ. ಸೊ ಲೈಫ್ ಪಾರ್ಟ್ನರ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಬೇರೆ, ಹೇಗಿತ್ತು ಸರ್ ಇವತ್ತು ದಿನ?
ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾನು ಮಕ್ಕಳ ಜೊತೆ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಬಂದು ಊಟ ಮಾಡಿ ಅದೊಂಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆಯ್ತು. ಈಗ ನಾವು ಹೋಗ್ಬೇಕು, ಗೊತ್ತಿಲ್ಲದೆ ಹಾಕೊಂಡ್ಬಿಟ್ಟಿದ್ದಾರೆ ಇವರು ವ್ಯಾಲೆಂಟೈನ್ಸ್ ಡೇ ಅಂತ. ನಾನು ಗೊತ್ತಿಲ್ಲದೆ ಓಕೆ ಸರ್ ಅಂತ ಹೇಳ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು 14th Feb 14 ಇದು ಅಂತ. ಸೊ ಎನಿವೇಸ್ ಕೇಳಿ, ಎಲ್ಲರದು ಅದೇ ಇದಿರುತ್ತೆ. ಆದಷ್ಟು ಬೇಗ ಶುರು ಆಗುತ್ತೆ. ಅದು ಕೆಲಸಗಳು ಸ್ಟಾರ್ಟ್ ಆಗಿದೆ, ಬೇರೆ ತರ ಪ್ರೀ ಪ್ರೊಡಕ್ಷನ್.
ಶಾರುಖ್ ಖಾನ್ ಅವರು ಕೂಡ ಬರ್ತಾರೆ ಕನ್ನಡಕ್ಕೆ, ಈ ತರದೆಲ್ಲ ಒಂದಷ್ಟು ರೂಮರ್ಸ್ಗಳಿದೆ.
ನಾನು ನಿಮ್ ಜೊತೆನೆ ನೋಡ್ತಾ ಇರ್ತೀನಪ್ಪ. ನೀವೇ ಏನೇನೋ ವಾರಕ್ಕೊಂದು ಆಗ್ತಾ ಇರ್ತೀರಾ. ನಾನು ಆ ಸಿನಿಮಾ ಮಾಡ್ತಾ ಇದ್ದೀನಿ, ಈ ಸಿನಿಮಾ ಮಾಡ್ತಾ ಇದ್ದೀನಿ. ನಾನು ಹೇಳೋವರೆಗೂ ಸ್ವಲ್ಪ ತಾಳ್ಮೆಯಿಂದಿದ್ರೆ ನಿಮ್ಮೆಲ್ರಿಗೂ ಹೇಳ್ತೀನಿ.
ಸರ್, yash ಅವರು ಈಗ ನಮ್ಗೆ ಜಾಸ್ತಿ ಸಿಗಲ್ಲ. ಆದ್ರೆ ನಾವ್ ಏನೋ ಅನ್ಕೊಂಡಿರ್ತೀವಿ ಚೇಂಜ್ ಆಗಿದಾರೋ ಏನೋ ಅಂತ. ನೀವ್ ಯಾವ್ದು ಚೇಂಜ್ ಆಗಿಲ್ಲ, ಅದೇ yash, ಅದೇ ಅಜಯ್ ರಾವ್ ಸರ್ ಜೊತೆ ಹಂಗೆ ಕೂತಿದ್ದೀರಾ, ಅದೇ ಪ್ರೇಮ್ ಸರ್ ಜೊತೆ ಹಂಗೆ ಕೂತಿದ್ದೀರಾ, ಹಾಗೆ ಇದ್ದೀರಾ. ಇವ್ರದ್ದು ಚೇಂಜ್ ಆಗಲ್ಲ.
ವ್ಯಕ್ತಿತ್ವ ಯಾವತ್ತೂ ಚೇಂಜ್ ಆಗಲ್ಲ.
ಅದು ನಮ್ಗೆ ತುಂಬಾ ಇಷ್ಟ ಆಯ್ತು ಸರ್.
ನಾವ್ ಏನಕ್ಕೆ ಚೇಂಜ್ ಆಗಿ ವಿಷಯ ಇಲ್ಲದೆ ಸುಮ್ಮನೆ ಏನ್ ಮಾತಾಡಕ್ ಸಿಗ್ಲಿ ನಿಮ್ಗೆ? ಏನೋ ವಿಷಯ ಇರ್ಬೇಕು. ಈಗ ಒಂದ್ ಸಿನಿಮಾ ಏನೋ ಮಾಡಿದ್ಮೇಲೆ ಮಾತಾಡ್ಬೋದು. ನಾ ಮಾಡೋ ಕೆಲಸದಲ್ಲೇ ಬ್ಯುಸಿ ಇದ್ದಾಗ ಸುಮ್ಮನೆ ಮಾತಾಡಿದ್ರೆ ನಂಗೆ ನಂಬಿಕೆ ಇಲ್ಲ ಅಷ್ಟೇ. ಸುಮ್ಮನೆ ಬಂದು ಸಿಗೋದಕ್ಕಿಂತ ಏನೋ ರೀಸನ್ ಇರಬೇಕು, ಅಥವಾ ಮಾತಾಡೋಕೆ ಒಂದು ಏನೋ ಕಾರಣ ಇರ್ಬೇಕಲ್ವಾ? ಇಲ್ಲಾಂದ್ರೆ ಸುಮ್ಮನೆ ಏನ್ ಮಾತಾಡ್ತೀರ?